ಮಂಜುಳ, ನಾನು ಹೊರಗೆ ಹೋಗಿ ಬರ್ತೇನೆ.
ರೀ ಒಂದು ಬೆಳಿಗ್ಗೆನ ಹೋಗೀವಿ ಫಂಕ್ಷನಿಗೆ, ಈಗನ ಇದ ಮನೆಗೆ ಬಂದೇವಿ. ಆರಾಮ್ ತಗೋಬಾರ್ದ, ಎದಕ್ಕೆ ಹೋಗ್ಬೇಕು ಹೊರಗೆ?
ಆರಾಮ್ ತೊಗೊಂಡು ತಕ್ಕೊಂತ್ರ ಕೆಲಸ ಯಾರು ಮಾಡೋರು? ಮುಂಜಾನೆ ಹೊಲದ ಕೆಲಸ ಹಂಗೆ ಬಿಟ್ಟಿದ್ದು ಮಾಡಿತ್ತು, ಅದಕ್ಕೆ ಹೋಗಿ ಬರ್ತೇನೆ ನಾನು. ಲಪಾಟಿ ಸತಿ ಉಟ್ಕೊಂಡಿಲ್ಲ ನೋಡು, ಹೊತ್ತಾಗೈತೆ, ಹಂಗೆ ಹೋಗಿ ಬರ್ತೇನೆ ತಗೋ ನಾನು.
ಆಯ್ತು ತೋರಿ, ಹೋಗ್ಬರ್ರಿ. ಅವ್ವ ಸೀರೆ ಉಟ್ಕೊಂಡು ಅಡ್ಡಾಡ್ ಬಂದು ಬ್ಯಾಸರ ಬಿಟ್ಟಿದ್ವ, ಯಾವಾಗಾರ ನೈಟ್ ಹಾಕೊಂಡು ನಿಂತೇನೆ ಅನ್ಸಿತ್ ನೋಡು, ಆರಾಮ್ ಅನ್ಸತ್ ನೋಡು. ಇವ ನನಗೆ ಸುಸ್ತಾಗೈತೆ, ಆರಾಮ್ ರೆಸ್ಟ್ ಮಾಡ್ತೇನೆ. ಅದ ಅಲ್ಲಿಗೆ ನಮ್ಮ ಸರೋಜ ಹೇಳ್ತೇನೆ, ಅಡುಗೆ ಏನಾರ ಮಾಡತ್ತಿದ್ರಕ್ ನಾ ಮಾಡಲಿ, ಸಂಜೆದು ಒಂದು ದಿವ್ಸ ಬಾಂಡೆ ಅದಾವ ತಿಕ್ಕಿ ಎಲ್ಲ ಮನೆ ಸ್ವಚ್ಛ ಮಾಡಂತ ಹೇಳ್ಬಿಡ್ತೇನೆ. ಯವ್ವ ನಾ ಆರಾಮ್ ತಗೋತೀನಿ, ನಂಗೆ ಆಗೋದಿಲ್ಲ ನೋಡಿ, ಏನು ಕೆಲಸ ಮಾಡೋಕ್ಕಾಗಲ್ಲ, ಅಷ್ಟು ಬೇಸರ ಆಗ್ಬಿಟ್ಟೈತೆ ನನಗೆ. ಹೊರಗೆ ಹೋಗ್ಬಂದು ಫಂಕ್ಷನಿಗೆ ಹೋಗ್ಬಂದು ಯಪ್ಪ ಬೇಸರ ಆಗ್ಬಿಟ್ಟೈತೆ ನೋಡಿ. ಅಲ್ವಾ ನೀನು ಯಾವ ನೈಟಿ ಹಾಕೊಳಕಲ್ತೀಯ? ಈಗ ನಾವು ಹಾಕೋಬಾರ್ದ ನೈಟಿನ? ಏನು ಸೀರಿನ ಉಟ್ಕೋಬೇಕಂತೇನ್ರಿ? ನಿಯಮ ರೂಲ್ಸ್ ಏನ್ರ ಐತನ? ಅಲ್ಲ ಅದು ವೈನಿ, ಅವ್ವ ಹಾಕಿಸ್ಕೊಡ್ತಿದ್ದಿಲ್ಲಲ್ಲ, ಸೀರಿನ ಉಟ್ಕೋಬೇಕಂತ ಹೇಳ್ತಿದ್ಲು, ಅದಕ್ಕೆ ನಾನು ಅವು ಹೆಂಗೆ ಸುಮ್ಮನೆ ಅದಾಳ ಅಂತ ಕೇಳಿದ್ನಿ. ಅಯ್ಯ ನನಗೆ ಅದು ಆರಾಮ ಅನ್ಸತ್ತೆ, ನಾನು ಅದನ್ನು ಹಾಕೋತೀನಿ. ನಂಗೆ ಸೀರೆ ಮನ್ಯಾಗ ಉಡೋಕ್ಕಾಗಲ್ಲ, ಅದಕ್ಕೆ ನೈಟಿ ಹಾಕೋತೀನಿ ನಾನು. ಈಗ ಅದಕ್ಕೆ ಯಾರು ಪರ್ಮಿಷನ್ ತೊಗೋಬೇಕನ? ಏನ ನಿನ್ನ ಅವತಾರ ಇದು? ಅಯ್ಯಯ್ಯ, ನೀ ಸ್ವಾದ ಸೊನ್ನೆ ರೈತ ಇಲ್ಲ ನಿನಗೆ? ಚಕ್ರಿ ನನಗೇನಾಗೈತಿ? ಚಕ್ರಿ ನನಗೇನಾಗೈತಿ? ಯಾರ್ದ ಹೆದರಿಕೆ ಐತನ ಇಲ್ಲ ನಿನಗೆ? ನಿನ್ನ ಮನ್ಯಾಗ ನಿಂದ ರಾಜ್ಯ ಬರ, ನಿಂದ ಕಾನೂನು, ನೀನ ನಡೆದಿದ್ದ ದಾರಿ ಹೇಳಿದ್ದ ವಾಕ್ಯ ಆಗ್ಬಿಟ್ಟತ್ ಬಿಡು. ಅಯ್ಯ ಈಗ ಏನಾಗೈತೆ ಅಂತಂದು ಇಷ್ಟು ಮಾತಾಡಕತ್ತೀರ ಅಂತ ಗೊತ್ತಾಗೋಲ್ತು. ಬರ್ಲ್ ತಡಿ, ನನ್ನ ಮಗ ಹೇಳ್ತಾನೆ, ಯಾರ್ದಾರ ಹೆದರಿಕೆ ಐತನ ನೈಟಿ ಹಾಕೊಂಡು ನಿಂತಿ, ನಿನಗೇನಾಗೈತಿ ನೈಟಿ ಹಾಕೊಂಡು ನಿಂತ್ರಾಕ? ಯಾಕ ಸೀರಿಲ್ಲ ನೀನು ಉಡಾಕ? ನನಗೇನು ಇಷ್ಟ ನಾನು ಹಾಕೊಳಕ್ಕೆ, ನನ್ನ ಗಂಡನ ಸುಮ್ಮನೆ ಅದಾನ. ನೋಡುವಾಗ ನನ್ನ ಗಂಡ ನೈಟಿ ಹಾಕೊಂಡಿದ್ದ ಏನೂ ಅನ್ಲಿಲ್ಲ. ಸರೋಜ ನನಗೂ ಬೇಸರ ಆಗೈತಿ, ನಾನಂಕ್ರ ಈಗೇನು ನಿನಗೆ ಸಹಾಯಂಕರ ಆಗಂಗಿಲ್ಲ. ಇವು ಬಾಂಡೆ ಅದಾವ ನೋಡಿ, ನಾನಕ್ರ ಮಧ್ಯಾಹ್ನ ಏನು ಮನ್ಯಾಗಿಲ್ಲ ಏನಿಲ್ಲ, ನೀವ ಉಂಡು ತಿಂದಿದ್ದು ಹಂಗಾರೆ ಬಾಂಡೆ ಬಿದ್ದಾವು ತಿಕ್ರಿ, ತಿಕ್ಕಿ ಕಸ ಅದು ಹೊಡಿ ಒಂದಿಟ್ಟ ಸಂಜೆದು ನಾನು ಒಂದಿಟ್ಟು ಹೋಗಿ ಆರಾಮ್ ತಗೋತೀನಿ. ನನಗೂ ಕುಂತು ಬಸ್ನ್ಯಾಗ ಅದು ಯಪ್ಪ ಅಡ್ಡಾಡ್ ಬೇಸರ ಬಂದ್ಬಿಟ್ಟೇನಿ. ರಾತ್ರಿ ಬಿಸಿಯವು ಅಡುಗೆ ಇದನ್ನ ರೊಟ್ಟಿ ಮಾಡಿಬಿಟ್ರಿ. ಅಯ್ಯಯ್ಯ ಮನೆ ಸಸಿ ಅದೇನು ಏನದೇ ನೀನು? ಏನು ಈ ಮನೆ ಯಜಮಾನಿ ಆಡ್ದಂಗೆ ಆಡ್ತೀಯಲ್ಲ? ಅಯ್ಯ ನಾವು ತಿಂದಿಟ್ಟಿದ್ದ ಬಾಂಡೆ ಅದನ್ನ ತಿಕ್ಬಾರ್ದಂತ ಏನ್ರ ಕಾನೂನು ನಿಯಮ ಐತೆನ? ಈಗ ನಾನು ಮಾಡ್ಬೇಕಂತ ಏನ್ರ ಕಾನೂನು ಐತನ? ಇಲ್ಲ, ನೀವು ಮಾಡ್ರಿಲ್ಲ. ಎಷ್ಟರ ಸೊಕ್ಕು ನಿನಗೆ. ಮನಿ ನಂದು ಏನು, ನಾನು ನನ್ನ ಗಂಡ ಈ ಮನ್ಯಾಗ ಹೆಂಗಿರ್ತೇವಿ ಅದು ನಮ್ಮ ಇಷ್ಟ, ಯಾರು ಏನು ಕೇಳೋ ಹಕ್ಕು ಯಾರಿಗೂ ಇಲ್ಲ. ಏನ್ರಿ ಅತ್ತಿಯಾರ, ನಿಮಗೂ ಹೇಳ್ತೇನೆ ರೀ ನಾನು. ಏನ ನಿನ್ನ ಮನೆ ಯಾವಕಿನ ಮುಂಚೆಕ ಇದು ನಂದು ಮನಿ. ಹಾಂ ಹಂಗ ಅಲ್ಲ, ನಾನು ಅವ್ರ ಜೊತೆ ಜಗಳ ಮಾಡಿ ಇವ್ರನ್ನ ಗಿರ್ಜಾವ್ರನ್ನ ಮಲ್ಲೇಶ್ ಮಲ್ಲಪ್ಪನ ಹೊರಗೆ ಹಾಕಿದ್ದಕ್ಕೆ ಇದು ನಿಮಗೆ ಮನೆ ಆಗೈತಿ. ಏ ನೀ ನಿಮ್ಮ ಅಪ್ಪನ ಮನೆಗೆ ರೊಕ್ಕ ತಂದು ಹಾಕ್ಸೇನ? ಊರ್ ಬಿಡಾಡಿ. ಏನಾರ ಅನ್ಕೋರಿ, ನನಗಂಕರ ಅದೇನು ಪರಕ್ ಬರಂಗಿಲ್ಲ. ಕೆಲಸ ಐತಿ ಸರೋಜ, ನೀನು ಮಾಡ ಕೆಲಸ, ನನಗೂ ಬೇಸರ ಆಗೈತಿ. ಅಲ್ಲ ಮುಂಜಾನೆ ನೀನು ಹಂಗ ಹೋಗಿರಿ, ಈಗೆಲ್ಲ ನಾನ ಮಾಡ್ಬೇಕಂತಂದ್ರೆ ಗಂಡ ಮನ್ಯಾಗಿದ್ದ ಒಂದ್ ಎರಡು ದಿನ ಬಂದು ಆರಾಮ್ ತಗೋಬೇಕಂದ್ರ ಏನು ನೀವು ಹಂಗ ಎಲ್ಲ ಕೆಲಸ ನನಗೆ ಹಾಕಿ ತೆರಿತೀರಲ್ರಿ ವೈನಿ? ಏ ನೀ ಏನು ಒಂದು ಎರಡು ದಿನ ಆತ ಬಂದು ಬಂದು ಒಂದು ತಿಂಗಳ ಸಮೀಪ ಆತ, ಇನ್ನೂ ಎಷ್ಟು ದಿನ ಆರಾಮ್ ತಗೋತಿ ನೀನು? ಎಲ್ಲ ಬೆಂಡ್ಲಿ ಎಷ್ಟರ ಸೊಕ್ಕೈತಿ ನಿನಗೆ. ಹಾಂ ನನ್ನ ಮಗಳಿಗೇನೆ ಹೇಳ್ತೀನಿ, ಅದನ್ನ ಬಾಂಡೆ ತಿಕ್ಕು ಕಸ ಹೊಡಿ ರೊಟ್ಟಿ ಮಾಡ್ಕೊಂತೀನಿ, ಬಿಸಿ ಅದು ಮಾಡ್ತೀನಿ ಬಾ ನೀನು ರೊಟ್ಟಿನ.
ನನ್ನ ಕೈ ನೋಡಿಲ್ಲ, ಎಲ್ಲ ಹೆಂಗಾಗ್ಯಾವ ಬಾಂಡೆ ತಿಕ್ಕಿ ತಿಕ್ಕಿ. ನಾನಂಕರ ಅಲ್ವಾ, ನನ್ನ ಗಂಡನ ಮನೆ ಬಿಟ್ಟು ಬರ್ಬಾ ನೀನು. ನೇರ ನೀನು ಮಾಡ್ತೇನೆ ಕಿನ್ನ ಹಂಗ ಅಲ್ಲಕಿನ್ನ ನೈಟಿ ಹಾಕೋತ ನೈಟಿ ಬ್ಯಾಂಡ್ಲಿ ಊರು ಬ್ಯಾಂಡ್ಲಿ ಮತ್ತೆ ಕಿದಂತಿತ್ತು ಮನಿ. ಹಾಂ ಎಷ್ಟ್ರ ನನ್ನ ಮಗ ಕೊಟ್ಟ ಭಾಡೆ ಅದಾನ ಅವ ಅವ ಕೊಟ್ಟ ಸೈಲಿಗೆ ಈಕಿ ಇಷ್ಟು ಊರ್ಯಾಕತ್ತಾಳ ಈಕಿ. ಈಕಿ ಮಾಡಿದ್ದೇನಾರ ಆ ಬ್ಯಾಂಡ್ಲಿ ಗಿರ್ಜಿ ಗೊತ್ರ ಆತಂದ್ರ ಇಡೀ ಊರನ್ಯಾಗ ಡಾಂಗ್ರ ಸರ್ಕೊಂತ ಸಾರ್ಕೊಂತನ ಬರ್ತಾಳ ಈಕಿ. ಯಾ ಇದನ್ನು ಉಳಿಯಂಗಿಲ್ಲ ನೋಡಿ ಈಕಿಗೆ, ಊರೆಲ್ಲ ಸಾರಿ ಬರ್ತಾ. ಅಯ್ಯೋ ಹಿಂಗೆ ಮಾಡಕತ್ತಾರ ನಮ್ಮ ಅತ್ತಿಗೆ, ನಾವ್ ಇಷ್ಟೆಲ್ಲ ಬಿಸಿ ಅಡಿಗೆ ಹಾಕಿದ್ರು ನಮಗೆ ಒದ್ದಿದ್ದು ಮಾಡಿದ್ಲು, ಹಂಗ ಹಿಂಗ ನಮ್ಮನ್ನ ಹೊರಗೆ ಹಾಕಿಲ್ಲ ಅಂತ ಹೇಳ್ಕೊಂತಾಳ. ಆಕಿಗೆ ಹಾಕ್ರ ಇಟ ಬೇಕು ಅಂತಾರ. ಮತ್ತೆ ಅಲ್ಲೆಲ್ಲ ನಿನಗೆ ಕುಂತಲ್ಲೇ ಮಾಡಿ ಹಾಕ್ತಿದ್ರು, ಅದು ಬೇಡಾಗೈತೆ ನಿನಗೆ. ಇಲ್ಲಿ ಚೈನಿ ಸೊಸಿ ಬೇಕಾಗೈತೆ ನಿನಗೆ ಅನ್ಬೋಸು. ನಿನಗೆ ಯಾರಿಗೆ ಹಾಕ್ತಾರ ನಿನಗೆ? ನಾಳೆ ನಿನಗೊಂದು ನೈಟಿ ತಂದು ಕೊಡ್ತಾರ, ಹಾಕೊಂಡು ಅಡ್ಡಾಡ್ರಿ ಅತ್ತಿ ಸೊಸಿನು. ಅಲ್ಲೇನೈತೆ ಅಕ್ಕಿ ಮನ್ಯಾಗ ಅವತ್ತು ದುಡ್ದು ಅವತ್ತ ತಿಂತಾವು. ಹಾಂ, ಇನ್ನು ಇವ್ರ ಇವ್ರ ಮನೆ ತವ್ರ ಮನ್ಯಾನಾರು ಇದ್ದಂತಾರ ಅದಾರ ಏನ, ಅದರದ್ದೇನೈತಿ? ಸುಮ್ಮನೆ ಇರವ ನೀನು, ಏನಾರ ಮಾತಾಡಕ್ ಹೋಗ್ಬೇಡ ನೀನು. ನಿನಗಂಕರ ಬುದ್ಧಿನೇ ಇಲ್ಲ ನಿನಗೆ. ರೊಕ್ಕ ರೂಪಾಯಿ ತೊಗೊಂಡು ಏನು ಮಾಡ್ತೀನಿ ನೀನು? ಆರಾಮಿಟ್ಟ ಅಣಿಕಿ ಯವ್ವ, ಏನು ಮಾತಾಡ್ತೀಯವ ನೀನು? ಯಾವತ್ತೂ ದುಡ್ಡಿಗೆ ಆಸೆ ಪಡಕ್ ಹೋಗ್ಬಾರ್ದು. ಹ್ಞೂ, ನಿನಗೂ ಗಂಡನ ಮನೆ ಬಡತನದ ಗಂಡನ ಮನೆ ಸಿಕ್ಕಿದ್ರೆ ಹಿಂಗೆ ಯಾಕೆ ಮಾತಾಡ್ತಿದ್ದಿ? ಇದ್ದಂತ ಮನೆ ಕೊಟ್ಟತ್ತಲ್ಲ, ಅದಕ್ಕೆ ಮಾತಾಡ್ತೀನಿ ನೀನು. ನೀನು ನನಗೆ ಬುದ್ಧಿ ಹೇಳಕ್ ಬರ್ಬೇಡ, ಹೋಗತಗ. ಹೊಕ್ಕೇನಿ ಹೊಕ್ಕೇನಿ. ಎಲ್ಲ ನೀನೇ ಕೆಲಸ ಮಾಡು. ನಿಮ್ಮ ನಿನ್ನ ಸೊಸಿಗೆ ಬಿಸಿ ರೊಟ್ಟಿನ ಕುಂದ್ರಿಸಿ ಬಡದ್ ಹಾಕು, ತಿಂತಾಳ. ನಾನಕ್ರ ಏನು ಮಾಡೋದು ನೋಡು, ನನಗಂಕರ ಬ್ಯಾಸರಾಗಿದೆ. ಮುಂಜಾನೆದ ಎಲ್ಲ ಕೆಲಸ ನಾನು ಮಾಡಕತ್ತೆ, ನನಗಂಕರ ಆಗುದಿಲ್ಲ ನೋಡು. ಅಲ್ಲ ವಯಸ್ಸಾಗೈತಿ, ನಾ ಹೆಂಗ್ ಮಾಡ್ಲಿ ಸರೋಜ? ನೀನು ಒಂದು ಏನ್ರ ಸಹಾಯ ಆಗ. ಮನೆಗೇನು ಕೆಲಸಕ್ಕೆ ಇಟ್ಕೊಂಡೆ ನೀನು ನನ್ನ? ಹಾ, ನನ್ನ ಗಂಡನ ಮನೆಗಿದ್ದ ನಾ ಬಂದೇನಿ, ಸುದ್ದ ಮಾಡಿ ಕಳಿಸ್ಬೇಕು ಅನ್ನೋದಿಲ್ಲ ನಿನಗೆ. ಇಟ್ಕೊಂಡ್ ಕುಂತಿಯಲ್ಲಿ ಕಳಿಸಿ ಬರ್ಬಾ ನಾನು. ಇವ ಎಲ್ಲಾರು ಏನು ಕಾಡ್ತಾರ ಇವ ಇವ್ರು ನನಗ.
ಯವ್ವ, ಬಡ ಬಡ ಚಾ ಹಾಕೊಂಡ್ ಬಾ, ಹೊತ್ತಾಗೈತಿ. ಶನಿವಾರ ಲೇಟ್ ಆಗೋತಂದ್ರ ಬೈತಾರ ನಮ್ ಸರ್.
ಅಂದ್ರು ಈಗ ನೀನು ಶನಿವಾರ ಅನ್ನೋದು ಅರಿವಾಗೈತನ? ಎಬಿಸ್ ಎಬಿಸ್ ಒಂದು ತಾಸು ಆತ್ ಎಬ್ಸಾಕತ್ತು. ಈಗ ಎದ್ದು ಜಾಗ ಮಾಡಿ ದಣೆ ಎದ್ದು ನಿಂತಿ ಕಿಸ್ಕೊಂಡು ಲೇಟ್ ಆಗೈತಿ. ಶನಿವಾರ ಐತಿ, ದೌಡ್ ಹೇಳ್ಬೇಕು ಅನ್ನೋದ್ರ ಖಬರ್ ಐತನ ನಿನಗ?
ದೌಡ್ ಎಬ್ಬಿಸ್ಬೇಕಿಲ್ಲ, ನಾ ಬರೀ ಎಬ್ಸನೆ ಅಂತೀಯ, ನಂಗೆ ಎಚ್ಚರ ಆಗಿಲ್ಲ.
ಓ ಹಿಡಿ ಚಾ ಕುಡಿ. ಸಾಲಿದ ಖಬರ್ ಐತನ ಇಲ್ಲಿ ನಿನಗ? ಎಬ್ಸೇನಂತ ನಾ ಹೇಳ್ತೀನಿ, ಮತ್ತೆ ಎಬ್ಸಿಲ್ಲ ಅಂತಿ. ನಾಳಿದ್ದ ಒಂದು ಮೈಕ್ ತೊಂಬ, ನಿಮ್ಮ ಅಪ್ಪಗೆ ಹೇಳಿ ಒಂದು ಮೈಕ್ ಹಚ್ಚಿ ಒದರ್ತೀನಿ ಕಿವ್ಯಾಗ ಅಂದ್ರೆ ಅವಾಗಾರ ಹೇಳ್ತೇನೆ ನೋಡ್ತೇನೆ ನಾನು. ಹಾ, ನಿನ್ನ ಹಸು ಅದ್ಗೆ ಅಡಿ ಆರರಿಂದನ ಒದ್ರಾಕ ಚಲೋ ಮಾಡೇನಿ. ಹೇಳಪ್ಪ ಶನಿವಾರ ಐತಿ ಹೇಳು, ದಡ ದಡ ಹೇಳು. ಹುಡುಗರು ಬಂದು ಬಾಕಲ್ದ ನಿಂದಿರ್ತಾವ ಖರೆ, ಶಾಲೆ ಕರ್ಕೊಂಡು ಹೋಗಾಕ ಎದ್ದು ಹಂಗೆ ದಿನ ಕರ್ಸ್ಕೋಬಾರ್ದು. ದೌಡ್ ಎದ್ದು ಜಾಕ ಮಾಡಿ ಆ ಇದನ್ನ ಹನುಮಂತಯ್ಯರ ಗುಡಿಗೆ ಹೋಗಿ ಇದಕ್ಕೆ ಸಾಲಿಗೆ ಹೋಗಪ್ಪ ಅಂತ ಹೇಳಿ ಹೇಳ್ತೇನಿ. ಒಂದು ದಿನ ಹನುಮಂತಪ್ಪನ ಗುಡಿಗೆ ಹೋಕ್ಕೇನು ನೀನು? ಹಾಂ
ಹೋಗ್ತೀನಿ ತಗೋ, ಸಂಜೆ ಮುಂದೆ ಪಲ್ಲಾಕ್ಷಿ ಸೇವೆ ಇರ್ತೈತಿಲ್ಲ, ಅವಾಗ ಹೋಗ್ತೀನಿ ತಗೋ. ಸಂಜೆಕ ಸಾಲ ಹೆಂಗು ಮಧ್ಯಾಹ್ನ ಬರ್ತೇನೆ ಹನ್ನೆರಡು ಗಂಟೆಕ, ಸಂಜೆಕ ಹೋಗ್ತೀನಿ ತಗೋ ಏಳೂರು ಸುಮಾರು ಹನುಮಂತವ್ರ ಗುಡಿಗೆ.
ಅಯ್ಯ ಸಂಜೆಗೆ ಹೋಗು, ನಿನ್ಗ್ಯಾರು ಬೇಡ ಅಂತಾರ. ಎಷ್ಟು ನಸೀನಾಗ ನಾವು ಹನುಮಂತರ ಗುಡಿಗೆ ಹೋಗ್ತೀವಲ್ಲ ಅಷ್ಟು ಚಲೋ. ಎಲ್ಲ ಶನಿ ಇದ್ದಿದ್ದು ಹರಿತೈತಿ. ಹನುಮಂತರ ಗುಡಿಗೆ ಹೋಗ್ಬೇಕು, ಎಲ್ಲ ಒಳ್ಳೇದಾಕತಿ. ಆ ನೀನ ನೀನ ಓದೋ ಹುಡುಗಾಗಿ ಚಟಪಟ ಎದ್ದು ಜಳಕ ಮಾಡಿ ಹೇಳಿಸ್ಕೊಳ್ಳಾರ್ದಂಗ ಗುಡಿಗೆ ಹೋಗಿ ಬಂದು ಮಾಡಿಟ್ಟಿದ್ ನಾಷ್ಟ ತಿಂದು ಎಲ್ಲ ಏನು ಹೋಮ್ವರ್ಕ್ ಮಾಡ್ಯಾವ ಇಲ್ಲ ನೋಡಿ ಪುಸ್ತಕ ಇಟ್ಕೊಂಡು ಸಾಲಿಗೆ ಕಂಡಾರನ್ ಯಾರ ಹಂಗ ಎಬ್ಸುದ ಒದರ್ಸ್ಕೊಳ್ದ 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 ಹಂಗ.
ಇಲ್ಲ ತಗೋ ಬೇ, ನಾ ಮುಂದಿನ ಶನಿವಾರದಿಂದ ದೌಡ ಹೇಳ್ತೀನಿ ತಗೋ. ಹ್ಞೂ ತಗೋ.
ಅಯ್ಯಪ್ಪ, ಯಾವಾಗ ದೌಡ ಎದ್ದೀಯ ನೀನು? ರವಿವಾರ ಬಂತಂದ್ರೆ ದೌಡ್ ಎಚ್ಚರಕತ್ ನಿನಗೆ. ಊರ ಮ ಉದಯಕ್ಕೆ ಇನ್ನೂ ನಾವು ಎದ್ದು ಎದ್ದಿರಂಗಿಲ್ಲ, ಹಾಸಿಗೆ ಎದ್ದು ನಿಂತೇವ ಚಾಕಾಶ್ ಕೊಡ್ಬೇ ಅಂತಂದ ಆರಕ್ಕೆ ಎದ್ದು ಕುಂದಿರ್ತೀಯಲ್ಲ ರವಿವಾರ ದಿನ. ಹಂಗ ಇಡೀ ದಿನ ಇಡೀ ವಾರ ಏನಾಗತ್ತೆ ನಿನಗೆ ಹೇಳಾಕ? ಸಾ ಸುಟ್ಟಿ ಇದ್ದಾಗ ಅಂಕರ ದೌಡ್ ಎಚ್ಚರ ಆಗ್ಬಿಡ್ತೈತ ನೀನು, ನಿದ್ದೆ ಹಾರ ಬಿಡ್ತೈತಿ ನೀನು, ನಿದ್ದೆನದೇ ಇರೋದಿಲ್ಲ ನಿನಗೆ. ಬೆಳ್ಳುಳ್ಳಿ ಚುಮ್ಮರಿ ಹಾಳ್ಯಾಗ ಹಾಕಿ ಕಟ್ಟಿ ಬ್ಯಾಗ್ ಪಾಟಿ ಚೀಲದಾಗ ಇಟ್ಟೇನಿ, ಅಲ್ಲೇ ಪಲಾವು ಹಾಕಿಸ್ಕೊಂಡು ಉಣ್ಣು ಮುಂದೆ ಮ್ಯಾಗ ಹಾಕೊಂತೀನಿ, ರುಚಿ ಆಕತಿ. ನಿಮ್ಮ ಗೆಳೆಯರಿಗೂ ಕೊಡು ಒಂದಿಟ್ಟು, ಭಾಳ ಕಟ್ಟೆ ನೋಡು ಚುಮ್ಮರಿನ.
ಹ್ಞೂ ಬೇ, ನನಗ ನಿನಗ ಅಂತಾರ ಬೇ, ಬೆಳ್ಳುಳ್ಳಿ ಚುಮ್ಮರಿ ಜಗ್ಗ ಹೋದಾರ ಬೇ ನಮ್ಮ ಗೆಳೆಯರು. ಏ ನಿಮ್ಮ ಅವ್ವಾರ್ ಜಗ್ಗ ಚಲೋ ಮಾಡ್ತಾರ ತೊಂಬ ಅಂತಾರ ಬೇವ.
ಸಾವಕಾಶ ಹೋಗ್ರಿ, ಓಡ್ಕೊಂತ ಹೋಗ್ಬೇಡ್ರಿ, ಇನ್ನೂ ಟೈಮ್ ಐತಿ ಏನು?
ಹ್ಞೂ ಯವ್ವ, ನಾ ಹೋಗ್ಬರ್ತೇನೆ ನೋಡ್ಬೇ ಸಾಲಿಗೆ.
ಹ್ಞೂ ಹೋಗ್ಬಾಪ. ಗುಡುಗುಡು ಗುಡುಗುಡು ಮಾತು ಹೇಳ್ತಾನ ಮಂಜು. ಶನಿವಾರ ಒಪ್ಪತ್ತು ಇವತ್ತ, ಇವತ್ತೇನು ಮಧ್ಯಾಹ್ನ ಅಡಿಗಿಲ್ಲ ಏನಿಲ್ಲ, ಮುಂಜಾನೆ ಒಂದಿಟ್ಟು ಉಪ್ಪಿಟ್ಟು ತಿರುವಿಟ್ಟು ಬಿಡ್ತಾನೆ ಅವನು. ಮುಂಜಾನೆ ಈಗ ಅಲ್ಲೇ ಸಾಲ ದೌಡ್ ಊಟ ಕೊಡ್ತಾರಲ್ಲ, ದೌಡ್ ಹತ್ತುವರೆ ಅಂದ್ರೆ ಊಟ ಕೊಡ್ತಾರ, ಚುಮ್ಮರಿ ಕಟ್ಕಶಿನ ಅಲ್ಲೇ ತಿನ್ವಲಕ್ಕ. ನಾವು ಒಂದಿಟ್ಟು ಏನಾರು ಮನ್ಯಾಗ ಉಪ್ಪಿಟ್ಟಾರ ಏನಾರ ಮಾಡಿ ಇಟ್ಬಿಡ್ತೇನೆ. ಮಧ್ಯಾಹ್ನಕ್ಕೆ ಒಟ್ಟು ಬಿಸಿದು ಪಲಾವ್ ಮಾಡಿಡ್ತೇನೆ, ಬಂದು ಇದು ಪಲಾವ್ ತಿಂದು ಬಂದಿರ್ತೈತೆ, ಹೊಳ ತಿನ್ನೋದಿಲ್ಲ ಮಂಜು. ಏನು ಮಾಡಲಿ, ಅದನ್ನ ಹಿಟ್ಟಿನ ದೋಸೆ ಹೋದ್ಬಿಡ್ತೇನೆ ತಡಿ, ಬಟಿಗೇರಿ ಚಟ್ನಿ ಮಾಡಿ ಅಂದ್ರೆ ಅವ್ರ ಅಪ್ಪನು ತಿಂತಾನ, ಬಿಸಿ ನಮಗೂ ಆಕತಿ. ರಾತ್ರಿಗೆ ಬಿಸಿ ರೊಟ್ಟಿ ಮಾಡಿಬಿಡ್ತೇನೆ. ಜೋಳದ ನುಚ್ಚು ಎಷ್ಟು ಹಾಕೊಂಡದಾವು ಹಿಂದಕ್ಕೆ ಕಟ್ಟಿ ಡಬ್ಬ್ಯಾಗ ಇಟ್ಬಿಟ್ಟೆ ನೋಡು, ಗೊಂಡಾಳದಂಗೆ ಆಗ್ಬಿಟ್ಟಿದ್ವು ಎಲ್ಲ. ಇದನ್ನ ಮಾಡಿ ಸಾನಿಸಿ ಕೇರಿಟ್ಟೆ ನೋಡು, ಹಸನದವು. ಮಜ್ಜಿಗೆ ಸಾರು ಜೊತೆ ಮಾಡಿಬಿಡ್ತೇನೆ ತಡಿ, ನಾಳೆ ತಿಂತಾನ ನನ್ನ ಗಂಡನು ತಿಂತಾನ, ಮಂಜುನು ಜೀವ ಐತಿ, ಮಜ್ಜಿಗೆ ಸಾರಿಗೆ ಜೀವ ಐತಿ, ಟಮಾಟೆ ಹಣ್ಣಿನ ಸಾರಿಗೆ ಜೀವ ಐತಿ. ಅವ್ನು ಕೇಳಿ ಯಾವ ಸಾರು ಹಾಕು ಅಂತಾನಂದ್ರೆ ಮಾಡ್ಕೊ ಇಡ್ತೇನೆ. ಮುಂಜಾನೆ ಮಾಡಿಬಿಟ್ರೆ ಎರಡು ಹೊತ್ತಾಕತಿ. ಏನು ಮಾಡಕತ್ತಿ ಬೈಗಿರ್ಜವ? ಏ ಬಾರ ಕಮ್ಲಕ್ಕ, ನಾನು ಬರುವಕಿತ್ ನೋಡಿ, ಹೊರೆ ಅದು ಮುಗ್ದಿತ್ತ. ಬಾರ ಆಯ್ತಾ ಕುಂದ್ರ ಬಾರ ಕಮ್ಲಕ್ಕ, ತಡಿ ವಯ್ವ ಚಾಪಿ ಏನ್ರ ಹಾಸ್ತೇನಿ, ಕಲ್ ತಂಪದವು. ಬಿಡೇವ ಏನು ಹಾಸ್ತಿ, ಹಂಗ ಕುಂದಿರ್ತೇನೆ, ಏನು ಚಾಪ್ ಕುಂದ್ರಾಗ ಗಾವ್ ಆಗೋದಿಲ್ಲ ಬಿಡ, ಜರೀತಾವ ಹಂಗ. ಏನ ಹಸನ್ ಮಾಡಕತ್ತಿಯಲ್ಲ? ಭಾಳ ನುಚ್ಚು ನೋಡಕಮ್ಲಕ್ಕ, ಡಬ್ಬೆ ಕಟ್ಟಿ ಹಿಂದೆ ಹೋಗದ್ಬಿಟ್ಟೆನ್ವ, ಸಿಕ್ಕೇ ಇಲ್ಲ ನನಗೆ, ಆಗ್ಯಾವ ಬಿಡ ಅಂತ ನಾ ಮಾಡೇನಿ. ಈಗ ಡಬ್ಬಿ ಹಿಂದೆ ಸರ್ದ ತಡಿ ಏನದ ಅಂತಂದು ನೋಡಿನ್ಯಾ, ರವಾ ಇದ್ವು, ಜೋಳದ ನುಚ್ಚಿದ್ವು. ಅದಕ್ಕೆ ಮತ್ತು ರವಾನಿದ್ವು, ಸೌನ ಕೇರ್ ತೆಗ್ದೆ, ಅವೇನು ಅಷ್ಟು ಇದಾಗಿದ್ದಿಲ್ಲ, ಜೋಳದ ನುಚ್ಚಿನ ಜಗ್ಗ ಗೊಂಡಾಳ ಬಿಟ್ಟಿದ್ದು ನೋಡು. ಅದಕ್ಕೆ ಮತ್ತೆಲ್ಲ ಇದನ್ನ ಸಾಣಿಸಿ ಕೇರಿ ಹಸನು ಮಾಡಿಟ್ಟು ನೋಡು. ನಾನು ಜೋಳದ ನುಚ್ಚು ಊರಿಗೆ ಹೋಗ್ಬಂದ್ಮ್ಯಾಗ ಒಡಸ್ಕೊಂಬರ್ತೇನೆ ಗಿರ್ನಿಗೆ ಹೋಗಿ. ಬ್ಯಾಸಿಗೆ ಬಂತಂದ್ರೆ ಯಾ ಇದನ್ನು ಚಪಾತಿ ನೆನಪಾಗಂಗಿಲ್ಲ ನೋಡು, ಜೋಳದ ನುಚ್ಚು ಸಾರು ಮಾಡ್ಕೊಂಡು ತಿನ್ನೋದು ಹೊಡಿದಟ್ಟ ನೋಡು. ಉಣ್ಣಾಕಮ್ಲಕ್ಕ ಬ್ಯಾಸಿಗೆ ಬಂತಂದ್ರೆ ಬೇಕಲ್ಲೇ ಜೋಳದ ನುಚ್ಚು ಮಜ್ಜಿಗೆ ಸಾರು, ಇಲ್ಲತಂದ್ರೆ ಮತ್ತು ಇದನ್ನ ಟಮಾಟೆ ಹಣ್ಣು ಸಾರು ಉಣ್ಣೋರು ಟಮಾಟೆ ಹಣ್ಣು ಸಾರು ಅಂತಾರ. ಹೆಚ್ಚಾನ ಮಜ್ಜಿಗೆ ಸಾರು ಜೀವದಾರವ ನಮ್ಮ ಮನ್ಯಾಗ. ನಿಮ್ಮ ಮನ್ಯಾಗ ಕಮ್ಲಕ್ಕ? ನಮ್ಮ ಮನ್ಯಾಗ ಮಜ್ಜಿಗೆ ಸಾರಿಗೆ ನೋಡುವ ಯವ್ವ, ಬ್ಯಾಸಿಗೆ ಬಂತಂದ್ರೆ ಏನು ಕಡಗೋಲಿಗೆ ಇದನ್ನ ಇರೋದಿಲ್ಲ, ಈಗ ಕಡಿದ ಕಡಿದ ಮಜ್ಜಿಗೆ ಮತ್ತೇನು ಮಾಡ್ಬೇಕು? ಹೊಲಕ್ಕೆ ಹೋಗ್ಬಂತಂದು ಹೊಲಕ್ಕೆ ಹೋಗ್ಬಂದ್ರ ಅಂದ್ರೆ ಈಗ ಎಲ್ಲಿ ತಂಪಿನ ದಿನಕ್ಕೆ ಮಳೆಗಾಲ ಚಾ ನೆನಪಾಕತೆ. ಬ್ಯಾಸ್ಗಿದ್ದಾಗ ಬರೇ ಮಜ್ಜಿಗೆ ತಂಪಂದು ಐಸ್ ಕ್ರೀಮು ಮಜ್ಜಿಗೆ, ಇಲ್ಲೆಲ್ಲ ಐಸ್ ಕ್ರೀಮ್ ತಿಂತಾರ ಮದ್ ಇದ್ರಾಗ ಹುಡುಗರು ಆದ್ರೆ ತಿಂತಾವ, ನಮಗೆಲ್ಲ ದಿನ ತರ್ಸ್ಕೊಂಡು ತಿನ್ನಕಾಕತಿ. ಮಜ್ಜಿಗೆ ಕಡ್ತಾ ಕಡದು ಮಜ್ಜಿಗೆ ಉಪ್ಪು ಹಾಕೊಂಡು ಕುಡಿದು ಬಿಟ್ರೆ ಮಸ್ತ್ ಆಕತಿ. ಸಂಜೆಗೆ ಹೋದ್ ನಾನು ಸಾಲಿಗೆ.
ಹೂನ ಕಮಲಕ್ಕ, ಶನಿವಾರ ಅಲ್ಲ ಇವ ದೌಡ್ ಹೇಳಾಕ್ ಹೋದ್ ನೋಡು, ಒಟ್ಟ ಮಕ್ಕೊಂಬಿಡ್ತಾನೆ ಈಗ ತಂಡಿ ಸಂಬಂಧ. ಇವ್ ನಮ್ಮಂತರ್ಗೆ ಹೇಳಕ್ ಬ್ಯಾಸರ ಆಕತ್ತೆ ಕಮಲಕ್ಕ. ಜಗ್ಗ ಬೈದ್ ಕಷೆ ನೋಡು, ದೌಡ್ ಹೇಳಂಗಿಲ್ಲ, ಹನುಮಂತರ ಗುಡಿಗೆ ಹೋಗೋದಿಲ್ಲ ನೀನು, ದೌಡ್ ಎದ್ದು ಹೋಗಂಗಿಲ್ಲ ಏನಿಲ್ಲ, ಕಾಡ್ತಿ ಹೋಗೋ ಮುಂದೆ ಅದನ್ನ ಕೊಡು, ಈ ಬುಕ್ ಇಟ್ಕೊಂಡಿಲ್ಲ ಇದನ್ನ ಇಟ್ಕೊಂಡಿಲ್ಲ ಅಂತೇಳಿ ನಿಂದಿರ್ತೀನಿ ನೀನು. ಹುಡುಗರು ಬಂದು ಬಾಕಲ್ದ ನಿಂದಿರ್ತಾವು ಕರ್ಯಾಕ, ದೌಡ್ ಎದ್ದು ತಯಾರಕ್ಕೆ ದಾಡ ನಿನಗಂತ ಬೈದೇನಿ. ಹೇ ಗುಡು ಗುಡು ಮಾತು ಹೇಳ್ತಾನ ಬಿಡ. ಮೊನ್ನೆ ನೀನು ಬಿಟ್ಟು ಹೋದಾಗ ದೊಡ್ಡವ ಹಂಗೆ ದೊಡ್ಡವ ದೊಡ್ಡವ ಇವತ್ತ ಪಲಾವ್ ಮಾಡಿದ್ರು ಸಾಲ್ಯಾಗ, ನಮ್ಮವ್ವ ಬೆಳ್ಳುಳ್ಳಿ ಚುಮ್ಮರಿ ಕಟ್ಟಿದ್ಲು, ಹಾಕ್ಕೊಂಡು ತಿನ್ನ್ಯಾ ಮಸ್ತಾಗಿತ್ತು ನೋಡು ದೊಡ್ಡವ ಅಂತಂದೆ. ನಾನು ಆಷಾಡಿದೆ ಮಂಜು, ಮತ್ತು ನನಗೆ ಪಲಾವು ಸಾಲ್ಯಾಂದು ನಿಮ್ಮ ಲಕ್ಷ್ಮಿ ಅಕ್ಕನ ಜೀವದಪ್ಪ, ನನಗೂ ಬಾ ಜೀವ, ಮತ್ತೊಂಬರ್ತೀನಿ ಇಸ್ಕೊಂಬರ್ತೀಯ ಸಾಲ್ಯಾಗ ಅಂತಂದೆ. ನಗ್ತಾ ನಾವು ದೊಡ್ಡವ ನಮ್ಮ ಸರ್ಗೆ ಇಸ್ಕೊಂಬರ್ತೀನಿ ಆ ಡಬ್ಬಿ ಡಬ್ಬ್ಯಾಗ ಹಾಕಿಸ್ಕೊಂಬರ್ತೀನಿ ಅಂತ ಹೇಳ ನೋಡು. ಹಂಗಂದ ಕಮಲಕ್ಕ ನೋಡವನ ನಿನ್ನ ಜೊತೆ ಗಣ ಮಾತಾವನು, ಇನ್ನು ನೀಲಾನ್ ಜೊತೆ ಅಷ್ಟು ಮಾತಾಡೋದಿಲ್ಲ, ನಿನ್ನ ಜೊತೆ ಗುಡು ಗುಡು ಮಾತಾಡ್ತಾನಂಗ. ನಾನು ಗಿರ್ನಿಗೆ ಹೋಗೋದಾದ್ರೆ ಹೇಳು, ನಾನು ಬರ್ತೇನೆ ಅಂತಂದು ಕರ್ಯಾಕ ಬಂದೆ. ಹೇಳಾಕತ್ ಬಂದ್ಯಾನ, ಹೋಗಿ ಏನಂತ ನೋಡಿ ಹೋದ್ರ ಅಂತಂದು ಬಂದ್ಯಾನ. ಒಬ್ಬಾಕಿಗೆ ಮಾತಲ್ಲಿ ತನ ಹೋಗಾಕ ಬ್ಯಾಸ್ರವ ಇವ, ಮತ್ತಿಬ್ರು ಮಾತಾಡ್ಕೊಂತ ಹೋದೆ ಅಂದ್ರೆ ಹೋಗೇವಿಲ್ಲ ಅನ್ಸತಿ. ಅದ್ರ ಸಂಬಂಧ ಹಿಟ್ಟು ಹಾಕ್ಸಕ್ಕೆ ಹೋಗ್ಬೇಕಂದಿದ್ದೆಲ್ಲ, ಅದಕ್ಕೆ ನಾನು ಬರ್ತೇನೆ ಅಂತ ಹೇಳಾಕಂತ ಬಂದ್ಯೋ ನಾನು. ಹೌದನ ಕಮಲಕ್ಕ, ಹೋಗೋಣ ತಗೋ, ನಾ ಹೋಗೋ ಮುಂದೆ ಕರಿತೇನೆ, ಹಾಕಿಸ್ಕೊಂಬರೋಣ ಅಂತ ಹಿಟ್ಟು ಆಯ್ತಾನ ಇಲ್ಲಿಗೆ ಮತ್ತೆ ಅಪೂಟ ಮತ್ತೆ ನಾ ಹಾಕಿಸ್ಕೊಂಬರೋಣ ಹೋಗಿ ಈಗ. ಆಯ್ತು, ನಮ್ಗೆ ಇನ್ನೂ ನಾಲ್ಕು ದಿನ ಹಿಟ್ಟಾಕತ್ತೆ, ಹಾಕಿ ಶಿಟ್ಟು ಹೋಗ್ಬಿಡ್ತೇನೆ. ಮತ್ತೆ ಇವ್ರು ಗಂಡ್ಮಕ್ಳು ಹೊಲಕ್ಕೆ ಹೋಗುವಾರ, ಮತ್ತೆ ಆಕೆ ನೀಲ ಹೋಗ್ಬೇಕು ಮತ್ತೆ ಗಿರ್ನಿಗೆ, ಆಕೆ ಹೆಚ್ಚಾನಚ್ಚ ಹೋಗೋದೇ ಇಲ್ಲ, ಅದಕ್ಕೆ ಹಾಕಿ ಶಿಟ್ಟು ಹೋದ್ರ ಅದಂತ ನಾನು ಇನ್ನೊಂದು ನಾಳೆ ಆಡ್ದಾಗ ಊರಿಗೆ ಹೋಗಿ ಬಂದ್ಬಿಡ್ತೇನೆ. ಮತ್ತು ತಪ್ಪಾಕತ್ ಬಿಟ್ಟತ್ವ ಅವ್ರಿಗೆ ಹೋಗುದು, ಇವತ್ತು ನಾಳೆ ಇವತ್ತು ನಾಳೆ ಅನ್ನಂಗೆ ಆಗೈತೆ. ಆಕೆಗೆ ನಾನು ಮೊನ್ನೆ ಹೊಂಟಿದ್ದೆ, ಆಕೆ ನೀಲಾಗ ಆರಾಮಿದ್ದಿದ್ದಿಲ್ಲ, ಅದಕ್ಕೆ ನಿಂತೆ. ಮತ್ತೆ ಅತ್ತೆ ಯಾರಿಗೂ ಬೀಳ್ತೈತಿನ ಕೆಲಸ, ಮತ್ತು ಆಕಿನ ಪಾಪ ಅವ್ರು ಮಾಡಾಕ ಹಚ್ಚಿ ತಾ ಮಕ್ಕೊಳಕ್ಕಾಗಂಗಿಲ್ಲ, ಅದಕ್ಕೆ ಬ್ಯಾಡ ತಡಿ ಎರಡು ದಿನ ನಿಂತು ಹೋದ್ರ ಅದಂತ ಮಾಡಿದ್ದೆ. ಆಕೆಯು ಆರಾಮಾಗೈತೆ, ಹೋಗ್ಬಿಡ್ತೇನೆ ನಾಳೆ ನಾಡ್ದಾರ. ಏ ಹೋಗೇ ಬರಕಮ್ಲಕ್ಕ, ಬರೇ ದಿನ ಹಿಂಗೆ ಆಗೋದಾಗೈತಿ. ಇವಾಗ ಹೋಗೋದು ಊರಿಗೆ ಹೋಗ್ಬಿಡ್ತಿದ್ದಿ ನಾನು ನೋಡಿ, ಹೊಸ ವರ್ಷದ ಆಚಾರ ಸಂಬಂಧ ಅದನ್ನು ಮಾಡ್ಕೊಂಡು ಹೋಗೋಣ ಇದನ್ನು ಮಾಡ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಮನ್ಯಾನ ಜಗಳಕ್ಕೆ ಅದು ಹದಿ ಬೀದಿ ಆತು. ಏ ಇರ್ಲಿ ಬಿಡ ಇವ, ಏನಾತು ಮತ್ತೆ ಯಾವಾಗಾರ ನಾವು ಊರಿಗೆ ಹೋಗಿ ಮ್ಯಾಗ ಎಲ್ಲಾರು ಒಂದೊಂದು ಥರ ಏನಾರ ರೊಟ್ಟಿ ಪಲ್ಯ ಅದು ಮಾಡ್ಕೊಂಡು ಹೋಗಿ ಹೊಲ್ದಾಗ ಊಟ ಮಾಡ್ಕೊಂಬರೋಣಂತ, ಅಷ್ಟ್ರು ಕೂಡ ಹೋಗೋಣಂತ. ಏನೋ ಮತ್ತು ಸರೋಜಿ ಸುದ್ದಿ ಏನಿಲ್ಲ ನೋಡ ಕಮಲಕ್ಕ, ನಿನ್ನೆ ಕುಸ್ಮಾನ್ ಜೊತೆ ಮಾತಾಡಿದಷ್ಟೇ ಏನಿಲ್ಲ. ನನ್ನ ಗಂಡಗ ನಾನು ಹೇಳೇನಿ ನಿನ್ನೆ, ಹೇಳ್ಬಿಡ್ರಿ ಹಿಂಗೆ ಹೋಗಿದ್ದೆ ಹಿಂಗೆ ಹೇಳ್ಯಾರಂತ ಅಂತಂದು, ಹೆದ್ರಿಕರ ಉಳಿತೈತಿ ನೋಡು ಒಂದೀಟು ಮನೆ ಸನ್ಯಕ ಆಧಾರ್ನವ್ರ ಅವತ್ತು ಬಂದು ಹೋದಾರ ತಾಯಿ ಮಗಳು, ಹೊಳ್ಳಿ ಮನೆ ಸನ್ಯಕ್ಕಿಲ್ಲ ಅಂತ ಹೇಳೇನಿ. ಅಷ್ಟ ಮಾಡಿದ ತಡಿ ಮನಿತನ ನಾನು ಹೋಗ್ತೀನಿ. ಮತ್ತು ನಾ ಹೋಗೋದಿಲ್ಲ ಕಮಲಕ್ಕ, ಹೋದ್ರ ಒಳ ಬಾ ಅನ್ನೋದಿಲ್ಲಕ್ಕಿ ನಮ್ಮ ಅಕ್ಕ ನಮ್ಮ ನೆಗೆನಿ, ಅದಕ್ಕೆ ಎದಕ್ಕೆ ಹೋಗ್ಬೇಕು ಸುಮ್ಮನೆ ಹೌದಿಲ್ಲ. ನಾ ಮಾತಾಡ್ಲಿ ಬಿಡ್ಲಿ, ಮನೆತನ ಹೋಗಿರ್ತಾರ ಅಂದಾಗ ಅದು ಕರೀದ ಒಂದು ಪದ್ಧತಿ ಇರ್ತೈತಿ. ಏನು ಬಿಡ ಯವ್ವ ಆಕಿ ನಿಮ್ಮ ನೆಗೆನಿ ನೋಡ್ ಕಮಲಕ್ಕ ಅವ್ರು ಹಂಗೆ ಒಟ್ಟು ಅರೆ ಕೇಳಿಲ್ಲ ಮುರು ಕೇಳಿಲ್ಲ ನಂಗೆ ತಮ್ದ ರಾಜಬರ ತಂದ ಇದಾಗ್ಬಿಟ್ಟೈತೆ ಆಕಿ ಮನ್ಯಾಗ. ನಮ್ಮ ಅತ್ತೆ ಸತಿ ಹೆದರ್ಸ್ಕೊಂತ ನೋಡು, ಏನೋ ಒಂದು ಕೆಲಸ ಮಾಡಂಗಿಲ್ಲ ಎಲ್ಲ ಆಕಿಗೆ ಹಸ್ತಾರ ರೊಟ್ಟಿ ಪಲ್ಯ ಆಕಿ ಬೇಕಾಗಿತ್ತು ಮಾಡ್ಲಿ ಆಕಿ ನಮ್ಮ ಅತ್ತೆ ಅವ್ರ ಮನ್ಯಾಗ. ಅಡಿ ಕಮಲಕ್ಕ ಚಾ ಮಾಡ್ಕೊಂಬರ್ತೇನಿ. ಏ ಬೇಡವಾ, ಶನಿವಾರ ಒಪ್ಪತ್ತು ನಾನು ನಾಷ್ಟ ಮಾಡಿ ಚಾ ಕುಡಿದು ಬಂದೆ, ಹೊಳ ಮಳೆ ಏನು ಚಾವ ಬೇಡ. ಏ ಬಂದಾರ ಬಾರ ಕಮಲಕ್ಕ, ನಾನು ಚಾ ಕುಡಿತೀನಿ ಬಾ. ಇವತ್ತು ನಾನು ಶನಿವಾರ ಒಪ್ಪತ್ತು ಮಂಜು ಹೋದ್ನ್ಯಾಗ ಚಾ ಮಸ್ ಮಾಡ್ಕೊಂಡು ಕುಡಿಬೇಕಂದೆ, ಕುಡಿಲೇ ಇಲ್ಲ ನಾನು. ಹಂಗೆ ನಾಷ್ಟ ತಿಂದು ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತಿಂದು ಅವರಪ್ಪ ಹೊರಗೆ ಹೋದ್ನ, ನಾನು ಉಪ್ಪಿಟ್ಟು ತಿಂದು ಇವನ ನೋಡಿದ್ನೆ, ನೋಡೋಕೆ ಆಗಲಿಲ್ಲ. ಅದಕ್ಕೆ ಮೊದ್ಲು ಹಸನ್ ಮಾಡಿದ್ರ ಇಟ್ಟು ಆಮೇಲೆ ಚಾ ಕುಡಿದ್ರ ಅಂತೇಳಿ. ನಿಮ್ಮದು ಅಡಿಗೆ ಕಮಲಕ್ಕ? ನಮ್ದು ಅಡಿಗೆ ಇವತ್ತು ಶನಿವಾರ ಅಲ್ಲ, ಮತ್ತು ರಾತ್ರಿ ಒಪ್ಪತ್ತ ಇವತ್ತೆಲ್ಲರೂ ರಾತ್ರಿನ ಅಡಿಗೆ ನೋಡುವ ನಮ್ಮದು. ನಾವು ಮುಂಜಾನೆ ವರ್ಷ ಹೆಂಗೆ ಉಪ್ಪಿಟ್ಟು ಮಾಡಿದ್ವಿ, ಮಧ್ಯಾಹ್ನಕ್ಕೆ ಏನಾರ ಮಾಡ್ಬೇಕು, ಬಿಸಿದ ಅವಲಕ್ಕಿ ಅದ ಏನು ಚುಮ್ ತೋಸಿ ಚುಮ್ಮರಿ ಏನಾರ ಮಾಡಿಬಿಡ್ತೇವೆ. ಅವರು ಹೊಲಕ್ಕೆ ಹೋಗಿಲ್ಲ ಇವತ್ತು, ಮನ್ಯಾಗ ಅದಾರ.
ಗಂಡ್ಮಕ್ಳು ಮತ್ತು ಮನ್ಯಾಗ ಏನು ರೊಟ್ಟಿ ನಾಷ್ಟ ಮಾಡಿಬಿಡ್ತೇವೆ. ರಾತ್ರಿ ಬಿಸಿ ಅದು ರೊಟ್ಟಿ ಪಲ್ಯ ಅದು ಮಾಡ್ಬೇಕು ನೋಡುವ. ನಿಮ್ದು ರಾತ್ರಿ ಅಡಿಗೆ ಇವಾಗ ಶನಿವಾರ ಒಪ್ಪತ್ತಲ್ಲ ಇವತ್ತು? ಹ್ಞೂ ಕಮಲಕ್ಕ, ಶನಿವಾರ ಒಪ್ಪತ್ತ ನಮ್ಮದು. ರಾತ್ರಿ ನಾನು ಬಿಸಿದು ಏನಾರ ಅಡುಗೆ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಒಟ್ಟು ದಾಸಿ ಇವು ಇದ್ರು ಹಿಟ್ಟಿನ ದೋಸೆ ಒಯ್ದು ಇದನ್ನ ಮಾಡ್ಬೇಕಂತ ಮಾಡೇನಿ, ಬೆಟಗೇರಿ ಚಟ್ನಿನ. ಅವ ಜೀವದಾನ ಈ ಪಲಾವ್ ಮಾಡ್ಬೇಕಂದ್ನೆ, ಕಾಯಿಪಲ್ಲೆ ಎಲ್ಲ ಇತ್ತು. ಈಗ ಅಲ್ಲೇ ಶಾಲ್ಯಾಗ ಶನಿವಾರ ಅಲ್ಲ ಪಲಾವ್ ಕೊಡ್ತಾರ, ತಿಂದು ಬರ್ತಾನ. ಒಳ್ಳೆ ಒಳ್ಳೆ ಅದನ್ನ ತಿನ್ನಕ್ಕೆ ಬೇಸರ ಮಾಡ್ಕೊಂತೈತಿ ಒಲ್ಲೆ ಅಂತಾನ. ಏ ಇರ್ಲಿ ಬಿಡು ಹಂಗಾರ. ಮತ್ತು ಇದನ್ನ ದೋಸೆ ಒಯ್ದು ಬಿಡು, ಬಿಸಿ ಹೆಂಗೂ ತಂಪೈತಲ್ಲ, ಬಿಸಿ ಬಿಸಿ ದೋಸೆ ತಿಂದು ಬಿಡ್ರಿ, ತಲ್ಯಾಗ ಎರಡು ಮತ್ತು ಹೊಟ್ಟೆ ತುಂಬತೈತಿ. ಬಾರ ಕಮಲಕ್ಕ, ಚಾ ಮಾಡ್ತೀನಿ ಬಾ. ಒಲ್ ಬಿಡಯವ, ನಾನು ಹೊಳ ಮಳ ಕುಡಿದ್ರೆ ಪಿತ್ತಾಕತ್ ಬಿಡವ. ನೀನು ಪೂರ್ತಿ ಒಂದು ಕಪ್ ಮಾಡ್ಕೊ ಹೊಕ್ಕಿ ನಾನು. ಇನ್ನೂ ಬಾಂಡೆ ಹೋದ ಹೊರೆ ಅನ್ನಕ್ಕೇನು ಹಂಗೆ ಮ್ಯಾಗಿನ ನೋಡಿ ಕೆಲಸ ಆಗೈತಿ, ಇನ್ನೊಂದೆರಡು ಬಾಂಡೆ ಅದಾವ ತಿಕ್ಬೇಕು. ನಾನು ನಾಳೆ ಊರಿಗೆ ಹೋಗೋದಾದ್ರೆ ಒಟ್ಟು ಏನಾರ ಹಿಟ್ಟಿಂದ ಅದು ಸಜ್ಜು ಮಾಡ್ಬೇಕು. ಮಾಡಿ ಮತ್ತು ಹಂಗೆ ಹೋಗೋದೇನು ಅವ್ರ ಅತ್ತೆಯರು ಏನಾರ ಬುತ್ತಿ ಪಲ್ಯ ಮಾಡ್ಕೊಂಡು ಹೋಗೋಣಕತ್ತಾರ, ಮತ್ತು ಏನಾರ ಒಟ್ಟು ಸಜ್ಜು ಮಾಡ್ಕೋಬೇಕವ್ವ. ಚಪಾತಿ ಹಿಟ್ಟು ಐತಗ ನಮ್ಮ ಮನೆಗೆ ಕೊಟ್ಟು ಕಳ್ಸು, ನಾನು ಮಾಡಿ ಕಳ್ಸ್ತೇನೆ ಕಮಲಕ್ಕ. ಇಲ್ಲ ನಮ್ಮ ಮನ್ಯಾಗ ಗೋಧಿ ಹಿಟ್ಟು ಐತಿ, ಇಲ್ಲೇ ಹಿಟ್ಟು ನಾದಿ ಚಪಾತಿ ಮಾಡಿದ್ರೆ ಮಾಡ್ಕೊಡ್ತೇನೆ ನಾನು. ಗಯವ್ವ ಬೇಡ, ಏಸು ಮನೆ ಪೂರ್ತಿ ಕೊಯ್ತೀನಿ ಬೇಡವ, ನಾ ಮಾಡ್ಕೊತೀನಿ ಅಲ್ಲೇ ಮನ್ಯಾಗ ಹಿಟ್ಟ ತಕತಿ ಚಪಾತಿ ಮಾಡೋದು ಹಿಟ್ಟು ನಾದಿಟ್ಟು ಪಲ್ಯ ತಾಳ್ಸೋರಾಗನ ಮತ್ತೆ ಹಿಟ್ಟು ನೆನಿತೈತೆ. ಬಡ ಬಡ ಒಬ್ರು ಲಟ್ಟಿಸಿ ಬೇಯಿಸ್ಬಿಡ್ತೇವೆ ಚಪಾತಿನ, ಏನು ಲೇಟ್ ಆಗೋದಿಲ್ಲ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ಗಿರಿಜಕ್ಕನ ಕುಟುಂಬದ ಪರಿಚಯನೂ ಮಾಡಾಕತ್ತೇನ್ರಿ, ಆ ಕತೆಗಳನ್ನು ಹಾಕ್ರಿ ಅಂತ ಕಮೆಂಟ್ ಬಂದಿತ್ತು. ಹೆಂಗೆ ಅನ್ನಿಸ್ತು ಇವತ್ತಿನ ಕತೆ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ ಫ್ರೆಂಡ್ಸ್. ಯಾರಾದರೂ ಹೊಸದಾಗಿ ನಮ್ಮ ನಮ್ಮ ಕತೆಗಳನ್ನು ನೋಡಾತಿದ್ರೆ ಫಸ್ಟ್ ಟೈಮ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆಗತ್ತ ಅಂದ್ರೆ ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀನಿ ರೀ. ನಮಸ್ಕಾರ ಎಲ್ಲರಿಗೂ.